ಸಾರ್ವಲೌಕಿಕಸೌಖ್ಯ ನೆಲೆಸುವನ್ನೆಗಮಿಳೆಯೊಳೊರ್ವನುಂ ಸುಖಿಯಲ್ತು ದಿಟದಿ ಪೂರ್ಣದಲಿ. ಒರ್ವನುಬ್ಬಸದ ಬಿಸಿ ವಿಷವಾಯುವಾಗಿ ತಾನುರ್ವರೆಯ ಮುಸುಕೀತು ಮಂಕುತಿಮ್ಮ.
ಈ ಪ್ರಪಂಚದಲ್ಲಿ ಒಬ್ಬ ವ್ಯಕ್ತಿ ಸುಖವಾಗಿರ್ಬೇಕು ಅಂತಂದ್ರೆ ತಾನೊಬ್ಬ ಸುಖವಾಗಿದ್ರೆ ಸಾಲದು, ಇಡೀ ಪ್ರಪಂಚದಲ್ಲಿರೋ ಪ್ರತಿಯೊಬ್ಬ ವ್ಯಕ್ತಿನೂ ಸುಖವಾಗಿರ್ಬೇಕು. ಇದನ್ನ ನಾವು ಮೇಲ್ನೋಟಕ್ಕೆ ನೋಡಿದಾಗ ಅದು ಹೇಗೆ ಸಾಧ್ಯ, ಏನು ಒಬ್ಬ ವ್ಯಕ್ತಿ ದುಃಖದಲ್ಲಿದ್ದು ಬಿಟ್ರೆ ಇಡೀ ಪ್ರಪಂಚ ದುಃಖದಲ್ಲಿರುತ್ತಾ ಅಂತಂದ್ರೆ, ಇದು ಸಾಮಾನ್ಯವಾದ ಜನರ ಬಗ್ಗೆ ಹೇಳ್ತಾ ಇಲ್ಲ. ಈಗ ಸಮಾಜದಲ್ಲಿ ಪ್ರಭಾವಿ ವ್ಯಕ್ತಿಗಳು ಅಂತಿರ್ತಾರೆ, ಅವರಿಗೆ ಏನೋ ಒಂದು ಬೇಸರ ಬಂತು ಅಥವಾ ಏನೋ ಒಂದು ದುರಾಲೋಚನೆ ಬಂತು ಅಂದ್ರೆ ಅದರಿಂದ ಪ್ರಭಾವಿತರಾಗುವಂಥ ವ್ಯಕ್ತಿಗಳು ಸಾಕಷ್ಟು ಜನ ಇರ್ತಾರೆ. ಈಗ ನಮಗೆ ಸಾಕಷ್ಟು ಕಥೆಗಳು ಸಿಗತ್ತೆ. ಇವಾಗ ದುರ್ಯೋಧನನ ಅವನು ಒಬ್ಬನ ದುರಾಸೆ ಅಹಂಕಾರದಿಂದ ಎಷ್ಟು ಜನರ ಬಲಿ ಆಯ್ತು, ರಾವಣನ ಒಬ್ಬನ ದುರಾಲೋಚನೆಯಿಂದ ಎಷ್ಟು ಜನರ ಸಾವಾಯ್ತು. ಈ ರೀತಿ ಒಬ್ಬ ವ್ಯಕ್ತಿಗೆ ಏನಾದ್ರೂ ಒಂದಿಷ್ಟು ಕಲ್ಮಶಗಳು ಬಂತು ಅಂತಂದ್ರೆ ಅದು ಇಡೀ ಸಮಾಜಕ್ಕೆ ಬಂದು ಬಿಡತ್ತೆ ಅಂತ. ಸೊ ಹಾಗಾಗಿ ನಾವು ನಮ್ಮ ಸುತ್ತಮುತ್ತಲಿರೋರು ಎಲ್ಲರ ಸುಖವನ್ನ ಶಾಂತಿಯನ್ನ ನಾವು ಎನ್ಶೂರ್ ಮಾಡ್ಬೇಕು. ಇಲ್ದಿದ್ರೆ ನಮ್ಮ ಪ್ರಪಂಚ ಸುಖವಾಗಿರೋದಕ್ಕೆ ಸಾಧ್ಯ ಇಲ್ಲ ಅಂತ. ಸೊ ನಾವು ಏನು ಈ ಇಡೀ ಇದು ಭೂಮಿಯೇ ಒಂದು ಕುಟುಂಬದ ರೀತಿ ಅಂತ ಹೇಳ್ತಿರ್ತೀವೋ ಅದೇ ಸಿದ್ಧಾಂತವನ್ನ ಇದು ಪ್ರತಿಪಾದಿಸ್ತಾ ಇದ್ದಾರೆ ಗುಂಡಪ್ಪನವರು. ಸೊ ನಾವು ಎಲ್ಲರನ್ನೂ ಕೂಡ ಒಟ್ಟಿಗೆ ಸುಖವಾಗಿರೋ ರೀತಿ ನಾವು ನೋಡ್ಕೊಳ್ಬೇಕು ಅಂತ. ನಮಸ್ಕಾರ.